ಸ್ನೇಹಿತರೆ ನಮಸ್ಕಾರ. ಕತ್ತಲಗೆರೆ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ ಒಂದು ಸಿಹಿ ಸುದ್ದಿ. ಅದೇನು ಅಂದರೆ, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ರಿಜಿಸ್ಟರ್ಡ್ ಇವರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ರೈತರ ಸದಸ್ಯತ್ವ ಅಭಿಯಾನನ ಆರಂಭ ಮಾಡಿದ್ದಾರೆ. ಸೊ ಈ ಸದಸ್ಯತ್ವನ ತಗೊಳ್ಳಿಕ್ಕೆ ಕೇವಲ ಹತ್ತು ರೂಪಾಯಿಯ ರಸೀದಿನ ಹರಿಸಿದರೆ ಸಾಕು. ಈ ರಸೀದಿಗಳು ಆ, ನಮ್ಮ ಕಂಪ್ಯೂಟರ್ ಸೆಂಟರ್ನಲ್ಲಿ ಸಿಗುತ್ತೆ. ಸೊ ನೀವು ಬರೀ ಹತ್ತು ರೂಪಾಯಿ ಸದಸ್ಯತ್ವ ತಗೊಳೋದ್ರ ಮೂಲಕ ಈ ಭಾರತೀಯ ಕಿಸಾನ್ ಸಂಘಕ್ಕೆ ನೀವು ಸದಸ್ಯರಾಗಬಹುದು. ಸೊ ಇದರಿಂದ ನನಗೇನಪ್ಪ ಯೂಸು ಅಂತ ಅಂದರೆ, ರೈತರು ಇತ್ತೀಚಿನ ದಿನಗಳಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಸೊ ಈ ರೈತರ ಸಮಸ್ಯೆಗಳನ್ನ ಒಂದು ಡಿಸ್ಕಸ್ ಮಾಡಲಿಕ್ಕೆ ಒಂದು ವೇದಿಕೆ ಬೇಕು ಮತ್ತು ಆ ಸಮಸ್ಯೆಗಳನ್ನ ಹೇಳಲಿಕ್ಕೆ ಒಂದು ವೇದಿಕೆ ಬೇಕು. ಈ ವೇದಿಕೆನ ಈ ಭಾರತೀಯ ಕಿಸಾನ್ ಸಂಘ ಆ, ಭಾರತೀಯ ಕಿಸಾನ್ ಸಂಘದ ಮೂಲಕ ತಮ್ಮ ಸಮಸ್ಯೆಗಳನ್ನ ಆ, ಯಾರು ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗಳಿದ್ದಾರೋ ಈ ಅಧಿಕಾರಿಗಳ ಗಮನಕ್ಕೆ ತರ್ಬೋದು. ಈ ಭಾರತೀಯ ಕಿಸಾನ್ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ರೈತ ಕ್ಷೇತ್ರದಲ್ಲಿ ರೈತರಿಗೆ ಮತ್ತು ರೈತರಿಗೋಸ್ಕರ ಕಾರ್ಯನಿರ್ವಹಿಸ್ತಿದೆ. ಸೊ ಇದೊಂದು ಸುವರ್ಣ ಅವಕಾಶ. ಈ ಸುವರ್ಣ ಅವಕಾಶವನ್ನು ಯಾರೂ ಕೂಡ ಮಿಸ್ ಮಾಡಬೇಡಿ. ಸೊ ಇದರಲ್ಲಿ ಯಾರಿಗೆಲ್ಲ ಆಸಕ್ತಿ ಇದೆ, ಈ ಆಸಕ್ತ ರೈತರು, ಇವತ್ತಿನ ಕಾಲದಲ್ಲಿ ಹತ್ತು ರೂಪಾಯಿ ದೊಡ್ಡ ವಿಚಾರ ಏನಲ್ಲ. ಸೊ ಇದರಿಂದ ನಿಮಗೆ ಒಂದು ವರ್ಷದ ಸದಸ್ಯತ್ವ ಸಿಗುತ್ತೆ. ಅದರಿಂದ ಯಾರೂ ಕೂಡ ಇಲ್ಲಿ ದುಡ್ಡಿನ ಮಖ ನೋಡಲಿಲ್ದೇ ಆದಷ್ಟು ಎಷ್ಟು ಹೆಚ್ಚಾಗಿ ರೈತರು ಒಂದು ಕಡೆ ಒಗ್ಗೂಡ್ಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀರೋ ಅಷ್ಟು ಲಾಭನ ನೀವು ಪಡ್ಕೋಬೋದು ಅಂತಂದು ಹೇಳ್ತಾ, ಆದಷ್ಟು ಸದಸ್ಯತ್ವ ಅಭಿಯಾನದಲ್ಲಿ ಎಲ್ಲರೂ ಭಾಗಿಯಾಗಿ. ಇದು ನಮಗೆ ಇಪ್ಪತ್ತನೇ ತಾರೀಕು ಮಾತ್ರ ಲಾಸ್ಟ್ ಡೇಟ್ ಇರುತ್ತೆ. ಅದರಿಂದ ಅಷ್ಟರೊಳಗಡೆಗೆ ಎಲ್ಲರೂ ಕೂಡ ಸದಸ್ಯತ್ವ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕಿಸಾನ್.